ಅಸ್ಸಲಾಮು ಅಲೈಕುಂ ವರ್ ರಹಮತುಲ್ಲಾಹಿ ವ ಬರಕಾತುಹು. ಪ್ರಿಯ ವೀಕ್ಷಕರೇ, ಕೆಲವು ದಿನಗಳ ಹಿಂದೆ ಇಸ್ರೇಲ್ನ ಶೀಲೋ ನಗರದಲ್ಲಿ ಒಂದು ಘಟನೆ ನಡೆಯಿತು. ಇದು ಜಾಗತಿಕವಾಗಿ ಹೊಸ ಚರ್ಚೆಗೆ ಕಿಡಿಯನ್ನು ಹೊತ್ತಿತು. ಒಂದು ಕೆಂಪು ಹಸುವನ್ನು ಧಾರ್ಮಿಕ ಸಂಪ್ರದಾಯದ ಭಾಗವಾಗಿ ಸುಡಲಾಯಿತು. ಆದರೆ ಇದು ಕೇವಲ ಪ್ರಾಣಿ ಬಲಿಯಾಗಿರಲಿಲ್ಲ. ಇದು ಹಲವಾರು ಧಾರ್ಮಿಕ ಭವಿಷ್ಯವಾಣಿಗಳೊಂದಿಗೆ ಸಂಬಂಧಿಸಿದ ಒಂದು ಕ್ಷಣವಾಗಿತ್ತು. ಈ ಹಸುವನ್ನು ರೆಡ್ ಹೈಫರ್ ಎಂದು ಕರೆಯಲಾಗುತ್ತದೆ. ಯಹೂದಿ ಸಂಪ್ರದಾಯದ ಪ್ರಕಾರ ಈ ಹಸುವಿನ ಬಲಿಯಿಲ್ಲದೆ ಮೂರನೇ ದೇವಾಲಯದ ನಿರ್ಮಾಣವು ಸಾಧ್ಯವಿಲ್ಲ. ಅಂದರೆ ಈ ಕೃತಿಯೊಂದಿಗೆ ಯಹೂದಿಗಳು ನಂಬುವ ಮೆಸ್ಸಿಯಾದ ಆಗಮನಕ್ಕೆ ಮತ್ತು ಕ್ರಿಶ್ಚಿಯನ್ ಇಸ್ಲಾಮಿಕ್ ಭವಿಷ್ಯವಾಣಿಗಳ ಪ್ರಕಾರ ದಜ್ಜಾಲ್ ಯುದ್ಧ ಹಜ್ರತ್ ಈಸಾ ಅಲೈಹಿಸ್ಸಲಾಂ ಅವರ ಮರು ಆಗಮನಕ್ಕೆ ದಾರಿ ಮಾಡಿಕೊಡುವ ಒಂದು ಸರಣಿಯು ಆರಂಭವಾಗಿದೆ. ಈ ಹಸುವನ್ನು ಅಮೆರಿಕಾದಿಂದ ಇಸ್ರೇಲ್ಗೆ ವಿಶೇಷವಾಗಿ ತರಲಾಗಿತ್ತು. ಇದರ ದೇಹದಲ್ಲಿ ಕಪ್ಪು ಅಥವಾ ಬಿಳಿ ಬಣ್ಣದ ಒಂದೇ ಒಂದು ಕೂದಲು ಕೂಡ ಇರಬಾರದೆಂದು ಖಚಿತಪಡಿಸಲು ವರ್ಷಗಟ್ಟಲೆ ಇದನ್ನು ಗಮನಿಸಲಾಗಿತ್ತು. ಬೈಬಲ್ನಲ್ಲಿ ಹೇಳಲಾದ ನಿಯಮಗಳ ಪ್ರಕಾರ ಈ ಹಸುವು ಸಂಪೂರ್ಣವಾಗಿ ಕೆಂಪು ಬಣ್ಣದ್ದಾಗಿರಬೇಕು, ಯಾವುದೇ ಕಲೆ ಅಥವಾ ಗುರುತು ಇರಬಾರದು. ಇದಕ್ಕೆ ಎಂದಿಗೂ ಯೋಕ್ ಧರಿಸಿರಬಾರದು ಅಥವಾ ಭಾರವನ್ನು ಸಾಗಿಸಿರಬಾರದು. ಈ ಹಸುವನ್ನು ಬಲಿಗಾಗಿ ತಂದಾಗ ಇದು ಎಲ್ಲಾ ಷರತ್ತುಗಳನ್ನು ಪೂರೈಸುತ್ತದೆ ಎಂದು ಹೇಳಲಾಯಿತು. ಬಲಿಯ ದಿನದಂದು ಎಲ್ಲಾ ತಯಾರಿಗಳು ಪೂರ್ಣಗೊಂಡಿದ್ದವು. ಧಾರ್ಮಿಕ ಗುರುಗಳು ವಿಶೇಷ ಬಿಳಿ ಬಟ್ಟೆಗಳನ್ನು ಧರಿಸಿದ್ದರು. ಬೂದಿಯನ್ನು ಸಂಗ್ರಹಿಸಲು ವಿಶೇಷ ಪಾತ್ರೆಗಳನ್ನು ಸಿದ್ಧಪಡಿಸಲಾಗಿತ್ತು. ಪ್ರತಿಯೊಂದು ಹೆಜ್ಜೆಯನ್ನು ಬೈಬಲ್ನ ಸೂಚನೆಗಳಿಗನುಗುಣವಾಗಿ ಎಚ್ಚರಿಕೆಯಿಂದ ಕಾರ್ಯಗತಗೊಳಿಸಲಾಯಿತು. ಆದರೆ ಬಲಿಯನ್ನು ಪೂರ್ಣಗೊಳಿಸುವ ತಯಾರಿಗಳು ಮುಗಿದಾಗ ಒಬ್ಬ ಪ್ರಮುಖ ರಬ್ಬಿಯು ಹಸುವಿನ ದೇಹದಲ್ಲಿ ಒಂದು ಕಪ್ಪು ಕೂದಲನ್ನು ಕಂಡುಹಿಡಿದನು. ಈ ಒಂದೇ ಕೂದಲು ಆ ಹಸುವನ್ನು ಅಪವಿತ್ರವೆಂದು ಘೋಷಿಸಲು ಸಾಕಾಗಿತ್ತು. ಧಾರ್ಮಿಕ ನಿಯಮಗಳ ಪ್ರಕಾರ ಹಸು ಇನ್ನು ಬಲಿಗೆ ಯೋಗ್ಯವಾಗಿರಲಿಲ್ಲ. ಆದರೂ ಆ ಹಸುವನ್ನು ಸುಡಲಾಯಿತು. ಅದನ್ನು ಸಂಪೂರ್ಣವಾಗಿ ಬೆಂಕಿಯಲ್ಲಿ ಎಸೆಯಲಾಯಿತು ಮತ್ತು ಅದರ ಬೂದಿಯನ್ನು ಸುರಕ್ಷಿತವಾಗಿ ಸಂಗ್ರಹಿಸಲಾಯಿತು. ಈ ಕೃತಿಯನ್ನು ರಿಹರ್ಸಲ್ ಎಂದು ಕರೆಯಲಾಯಿತು. ಅಂದರೆ ಇದು ನಿಜವಾದ ಬಲಿಯಾಗಿರಲಿಲ್ಲ, ಬದಲಿಗೆ ಒಂದು ಅಭ್ಯಾಸವಾಗಿತ್ತು. ಆದರೆ ನಿಜವಾದ ಬಲಿಯಲ್ಲಿ ಪಾಲಿಸಬೇಕಾದ ಎಲ್ಲಾ ಸಂಪ್ರದಾಯಗಳನ್ನು ಇದರಲ್ಲಿ ಪಾಲಿಸಲಾಯಿತು. ಪ್ರಿಯ ಸ್ನೇಹಿತರೆ, ಒಂದು ರಿಹರ್ಸಲ್ ಕೂಡ ಇಷ್ಟು ಸಂಪೂರ್ಣವಾಗಿಯೂ ಪವಿತ್ರವಾಗಿಯೂ ಕ್ರಮಬದ್ಧವಾಗಿಯೂ ಇದ್ದರೆ ನಿಜವಾದ ಘಟನೆ ಎಷ್ಟು ಸಮೀಪದಲ್ಲಿದೆ ಎಂದು ಊಹಿಸಲು ಕಷ್ಟವಿಲ್ಲ. ಈ ರಿಹರ್ಸಲ್ ವಾಸ್ತವವಾಗಿ ಒಂದು ಸೌಮ್ಯವಾದ ಘೋಷಣೆಯಾಗಿತ್ತು. ವಿಶ್ವದಾದ್ಯಂತದ ಯಹೂದಿಗಳಿಗೆ, ಕ್ರಿಶ್ಚಿಯನ್ನರಿಗೆ, ಮುಸ್ಲಿಮರಿಗೆ ಮತ್ತು ರಾಜಕೀಯ ನಾಯಕರಿಗೆ ಒಂದು ಸಂದೇಶವನ್ನು ಕಳುಹಿಸಲಾಯಿತು. ನಾವು ಸಿದ್ಧರಾಗಿದ್ದೇವೆ, ಇನ್ನು ಕಾಲದ ಕಾಯುವಿಕೆ ಮಾತ್ರ.
ರಿಹರ್ಸಲ್ನ ನಂತರ ಧಾರ್ಮಿಕ ಬೂದಿಯನ್ನು ಸುರಕ್ಷಿತವಾಗಿ ಇರಿಸಲು ವಿಶೇಷ ಪಾತ್ರೆಗಳನ್ನು ಬಳಸಲಾಯಿತು. ಬೈಬಲ್ನ ಸೂಚನೆಗಳ ಪ್ರಕಾರ ದೇವಾಲಯ ನಿರ್ಮಾಣಕ್ಕೆ ಮುಂಚಿತವಾಗಿ ಬಳಸಲಾಗುವ ಪ್ರತಿಯೊಂದು ಉಪಕರಣ, ಬಟ್ಟೆ ಮತ್ತು ಕಾರ್ಮಿಕನನ್ನು ಈ ಬೂದಿಯಿಂದ ಶುದ್ಧೀಕರಿಸಬೇಕು. ಬೂದಿಯನ್ನು ನೀರಿನಲ್ಲಿ ಬೆರೆಸಿ ಒಂದು ದ್ರಾವಣವನ್ನು ತಯಾರಿಸಲಾಗುತ್ತದೆ ಮತ್ತು ದೇವಾಲಯದಲ್ಲಿ ಬಳಸಲಾಗುವ ಎಲ್ಲಾ ವಸ್ತುಗಳನ್ನು ಅದರಲ್ಲಿ ತೊಳೆಯಲಾಗುತ್ತದೆ. ಈ ಬೂದಿ ಇಲ್ಲದೆ ದೇವಾಲಯದ ಅಡಿಪಾಯವನ್ನು ಕಟ್ಟಲಾಗದು. ಇದೆಲ್ಲವೂ ಕೇವಲ ಧಾರ್ಮಿಕ ಸಂಪ್ರದಾಯವಷ್ಟೇ ಅಲ್ಲ, ಒಂದು ತಂತ್ರಗಾರಿಕೆಯ ಪ್ರದರ್ಶನವೂ ಆಗಿತ್ತು. ಕ್ಯಾಮೆರಾಗಳ ಮುಂದೆ ಸುಡಲಾದ ಹಸು, ವಿಶೇಷ ಬಟ್ಟೆಗಳು, ಸಾಂಪ್ರದಾಯಿಕ ಮಂತ್ರೋಚ್ಚಾರಣೆಗಳು, ಉರಿಯುವ ಬೆಂಕಿಯ ಜ್ವಾಲೆಗಳು, ಇವೆಲ್ಲವೂ ಒಂದು ಜನಾಂಗದ ಕನಸನ್ನು ಯಾಥಾರ್ಥ್ಯಗೊಳಿಸುವ ತಯಾರಿಗಳ ಘೋಷಣೆಯಾಗಿತ್ತು. ಮಾಧ್ಯಮ, ರಾಜಕೀಯ, ಧರ್ಮ, ಈ ಕ್ಷಣದಲ್ಲಿ ಎಲ್ಲವೂ ಒಂದಾಗಿದೆ ಮತ್ತು ಆ ಬೂದಿಯು ಈಗ ಕೇವಲ ಪವಿತ್ರ ವಸ್ತುಗಳನ್ನಷ್ಟೇ ಅಲ್ಲ, ಜಾಗತಿಕ ಕಥನವನ್ನು ಶುದ್ಧೀಕರಿಸುತ್ತಿದೆ. ಪ್ರಿಯ ಸ್ನೇಹಿತರೇ, ಈ ದೇವಾಲಯವನ್ನು ಜೆರುಸಲೆಂನಲ್ಲಿ ಕಟ್ಟಬೇಕು. ಆದರೆ ಸಮಸ್ಯೆ ಏನೆಂದರೆ ದೇವಾಲಯದ ಅಡಿಪಾಯವನ್ನು ಕಟ್ಟಬೇಕಾದ ಸ್ಥಳದಲ್ಲಿ ಇಂದು ಮುಸ್ಲಿಮರ ಮೂರನೇ ಪವಿತ್ರ ಆರಾಧನಾಲಯವಾದ ಅಲ್ ಅಕ್ಸಾ ಮಸೀದಿಯೂ ಇದೆ. ಮುಸ್ಲಿಮರ ಮೊದಲ ಕಿಬ್ಲಾ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮಿರಾಜ್ನ ಆರಂಭ, ಫಲಸ್ತೀನಿಯರ ಆಧ್ಯಾತ್ಮಿಕ ಗುರುತು ಇದೇ ಆ ಸ್ಥಳ. ಯಹೂದಿಗಳು ಈ ಸ್ಥಳದಲ್ಲಿ ದೇವಾಲಯವನ್ನು ಕಟ್ಟಲು ಬಯಸುತ್ತಾರೆ. ಕೆಲವು ಯಹೂದಿ ರಬ್ಬಿಗಳ ಗುಂಪು ಸ್ಪಷ್ಟವಾಗಿ ಹೇಳುತ್ತದೆ, ಅಲ್ ಅಕ್ಸಾ ಮಸೀದಿಯನ್ನು ತೆಗೆದುಹಾಕಿ ದೇವಾಲಯವನ್ನು ಕಟ್ಟಬೇಕೆಂದು. ಆದರೆ ಮತ್ತೊಂದು ಗುಂಪು ಹೇಳುತ್ತದೆ, ನಿಜವಾದ ಸ್ಥಳವು ಮಸೀದಿಯಿಂದ ಸ್ವಲ್ಪ ದೂರದಲ್ಲೀಗ ಮುಚ್ಚಲಾದ ಒಂದು ಬಾಗಿಲಿನ ಮುಂದೆ ಇದೆಯಲ್ಲಿ ಮುಸ್ಲಿಮರು ಒಂದು ಸಮಾಧಿಯನ್ನು ಕಟ್ಟಿದ್ದಾರೆ. ಈ ಬಾಗಿಲು ಮುಚ್ಚಿರಬೇಕೆಂದು ಅವರು ಬಯಸುತ್ತಾರೆ, ಇದರಿಂದ ಮೆಸ್ಸಿಯಾದ ಹೆಸರಿನಲ್ಲಿ ಯಾರೂ ಅಲ್ಲಿ ಪ್ರವೇಶಿಸದಿರಲಿ. ಆದರೆ ರಬ್ಬಿಗಳ ಪ್ರತಿಕ್ರಿಯೆಯೂ ಸ್ಪಷ್ಟವಾಗಿದೆ. ಅವರು ಹೇಳುತ್ತಾರೆ, ಮೆಸ್ಸಿಯಾದವರು ತುಂಬಾ ಪವಿತ್ರರಾಗಿರುತ್ತಾರೆ, ಸಮಾಧಿಯೂ ಕೂಡ ಅವರ ಪಾದದ ಗುರುತುಗಳಿಂದ ಶುದ್ಧೀಕರಣಗೊಳ್ಳುತ್ತದೆ. ಈ ವಾಕ್ಯವು ಈ ವಿಷಯವನ್ನು ವಿಶ್ವಾಸದಿಂದ ಸಂಘರ್ಷಕ್ಕೆ ಮಾರ್ಪಾಡುಗೊಳಿಸಿದೆ. ಇನಿಮೇಲೆ ಇದು ಕೇವಲ ಧಾರ್ಮಿಕ ವಿಷಯವಷ್ಟೇ ಅಲ್ಲ, ಇದು ರಾಜಕೀಯ, ಭೌಗೋಳಿಕ, ಬಹುಶಃ ಸೈನಿಕ ಸಂಘರ್ಷವಾಗಿ ಮಾರ್ಪಟ್ಟಿದೆ. ಇಸ್ರೇಲ್ ದೇವಾಲಯದ ನಿರ್ಮಾಣವನ್ನು ಆರಂಭಿಸಿದರೆ ವಿಶ್ವದಲ್ಲಿ ಒಂದು ಹೊಸ ಒತ್ತಡವು ಉದ್ಭವಿಸಬಹುದು. ಮುಸ್ಲಿಮರು ಇದನ್ನು ತಮ್ಮ ಆಧ್ಯಾತ್ಮಿಕ ಗಡಿಗಳ ಉಲ್ಲಂಘನೆಯೆಂದು ಪರಿಗಣಿಸುತ್ತಾರೆ, ಆದರೆ ಯಹೂದಿಗಳು ಇದನ್ನು ತಮ್ಮ ಸಾವಿರಾರು ವರ್ಷಗಳ ಭವಿಷ್ಯವಾಣಿಯ ಪೂರ್ಣಗೊಳಿಕೆಯೆಂದು ಕಾಣುತ್ತಾರೆ. ಪ್ರಿಯ ಸ್ನೇಹಿತರೆ, ಇದರ ಜೊತೆಗೆ ಈ ಭವಿಷ್ಯವಾಣಿಯನ್ನು ಪೂರ್ಣಗೊಳಿಸಲು ಡೊನಾಲ್ಡ್ ಟ್ರಂಪ್ ಕೂಡ ಸಕ್ರಿಯವಾಗಿ ಭಾಗವಹಿಸುತ್ತಿದ್ದಾರೆ ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಟ್ರಂಪ್ರ ಅಧ್ಯಕ್ಷತೆಯ ಕಾಲದಲ್ಲಿ ಜೆರುಸಲೆಮನ್ನು ಇಸ್ರೇಲ್ನ ರಾಜಧಾನಿಯೆಂದು ಗುರುತಿಸಿದ್ದು ಕೇವಲ ರಾಜತಾಂತ್ರಿಕ ನಿರ್ಧಾರವಾಗಿರಲಿಲ್ಲ, ಅದು ಒಂದು ಧಾರ್ಮಿಕ ಬೆಂಬಲವಾಗಿತ್ತು. ನಂತರ ಟ್ರಂಪ್ ಸ್ಪಷ್ಟವಾಗಿ ಘೋಷಿಸಿದರು, ಮೂರನೇ ದೇವಾಲಯದ ನಿರ್ಮಾಣದಲ್ಲಿ ಇಸ್ರೇಲ್ಗೆ ಸಹಾಯ ಮಾಡುವೆನೆಂದು.
ಈ ಘೋಷಣೆಯು ವಿಶ್ವದ ಮುಂದೆ ಒಂದು ಪ್ರಶ್ನೆಯನ್ನು ಎತ್ತುತ್ತದೆ. ಜಾತೀಯತೆಯನ್ನು ಹೊಂದಿರುವುದಾಗಿ ಹೇಳಿಕೊಳ್ಳುವ ಒಂದು ಜಾಗತಿಕ ಶಕ್ತಿಯು ಒಂದು ನಿರ್ದಿಷ್ಟ ಧಾರ್ಮಿಕ ಅಜೆಂಡಾವನ್ನು ಮುಂದಕ್ಕೆ ತರುತ್ತಿದೆಯೇ? ಮುಂದೆ ಎಲಾನ್ ಮಸ್ಕ್ ಬಗ್ಗೆ ಮಾತನಾಡೋಣ. ಬುದ್ಧಿವಂತ ಯಂತ್ರಗಳು ಮತ್ತು ಮಾನವನ ಮೆದುಳಿನಲ್ಲಿ ಚಿಪ್ ಅಳವಡಿಕೆಯಂತಹ ಯೋಜನೆಗಳಲ್ಲಿ ಕೆಲಸ ಮಾಡುವ ಈ ವ್ಯಕ್ತಿಯು ಸಹ ಒಂದು ಹೊಸ ದೇವರು ಅಥವಾ ಮಾನವ ರಕ್ಷಕನ ಆಗಮನದಲ್ಲಿ ನಂಬಿಕೆಯನ್ನು ಹೊಂದಿದ್ದಾನೆ. ಯಹೂದಿಗಳು ಈ ರಕ್ಷಕನನ್ನು ಮೆಸ್ಸಿಯಾ ಎಂದು ಕರೆಯುವಾಗ ಮುಸ್ಲಿಮರು ಅವನನ್ನು ದಜ್ಜಾಲ್ ಎಂದು ಕರೆಯುತ್ತಾರೆ. ಎಲ್ಲಾ ಪ್ರಮುಖ ಧರ್ಮಗಳಲ್ಲೂ ಈ ವ್ಯಕ್ತಿತ್ವದ ಬಗ್ಗೆ ಉಲ್ಲೇಖವಿದೆ. ಮೂರು ಧರ್ಮಗಳು ಒಂದೇ ವಿಷಯದಲ್ಲಿ ಒಪ್ಪಿಕೊಳ್ಳುತ್ತವೆ. ಈ ವ್ಯಕ್ತಿಯು ಜನರನ್ನು ಮೋಸಗೊಳಿಸುವನು, ಶಕ್ತಿಶಾಲಿಯಾಗಿರುವನು, ಒಂದು ಹೊಸ ವ್ಯವಸ್ಥೆಯನ್ನು ಸ್ಥಾಪಿಸುವನು. ಬೈಬಲ್ನಲ್ಲಿ, ಕುರಾನ್ನಲ್ಲಿ ಮತ್ತು ಹದೀಸ್ನಲ್ಲಿ ಹೇಳಲಾಗಿರುವಂತೆ ಈ ಸಮಯದಲ್ಲಿ ವಿಶ್ವವು ಎರಡು ಭಾಗಗಳಾಗಿ ವಿಭಜನೆಗೊಳ್ಳುತ್ತದೆ. ಇಸ್ಲಾಮಿಕ್ ಸಂಪ್ರದಾಯದ ಪ್ರಕಾರ ದಜ್ಜಾಲ್ಗೆ ಒಂದೇ ಕಣ್ಣು ಇರುತ್ತದೆ. ಅವನು ಮಾಂತ್ರಿಕತೆಯನ್ನು ಅಥವಾ ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಜನರನ್ನು ಕುರುಡಾಗಿ ಅನುಯಾಯಿಗಳನ್ನಾಗಿ ಮಾಡುವನು. ರೋಗಿಗಳನ್ನು ಗುಣಪಡಿಸುವನು, ಸತ್ತವರನ್ನು ಜೀವಂತವಾಗಿ ತೋರಿಸುವನು, ತಾನೇ ದೇವರೆಂದು ಜನರಿಗೆ ಹೇಳುವನು. ಮುಸ್ಲಿಮರ ನಂಬಿಕೆಯ ಪ್ರಕಾರ ದಜ್ಜಾಲ್ ವಿಶ್ವದಾದ್ಯಂತ ಸಂಚರಿಸುವನು, ಆದರೆ ಮಕ್ಕಾ ಮತ್ತು ಮದೀನಾಗಳು ಅವನ ಪ್ರಭಾವದಿಂದ ಸುರಕ್ಷಿತವಾಗಿರುತ್ತವೆ. ಅವನಿಗೆ ಅಲ್ಲಿ ಎಂದಿಗೂ ಪ್ರವೇಶಿಸಲು ಸಾಧ್ಯವಿಲ್ಲ. ಕ್ರಿಶ್ಚಿಯನ್ ನಂಬಿಕೆಯ ಪ್ರಕಾರ ಈ ವ್ಯಕ್ತಿಯು ಜೆರುಸಲೆಂನ ಆ ದೇವಾಲಯದಲ್ಲಿ ಕುಳಿತು ತನ್ನನ್ನು ದೇವರೆಂದು ಘೋಷಿಸಿಕೊಳ್ಳುವನು. ಆದ್ದರಿಂದಲೇ ಮೂರನೇ ದೇವಾಲಯವು ದಜ್ಜಾಲ್ಗೆ ಸಿಂಹಾಸನವಾಗಿ ಮಾರ್ಪಡುತ್ತದೆ. ಪ್ರಿಯ ಸ್ನೇಹಿತರೆ, ಎಲ್ಲವೂ ಇದುವರೆಗೆ ಒಂದೇ ದಿಕ್ಕಿನಲ್ಲಿ ಸಾಗುತ್ತಿದೆ ಎಂದು ನೀವು ಗಮನಿಸಿದ್ದೀರಾ? ಬಲಿಯು ನಡೆದಿದೆ, ಅದನ್ನು ರಿಹರ್ಸಲ್ ಎಂದು ಕರೆದರು. ಬೂದಿಯನ್ನು ಸುರಕ್ಷಿತವಾಗಿ ಇರಿಸಲಾಗಿದೆ, ಕಾರ್ಮಿಕರು ಮತ್ತು ಯಾಜಕರು ಸಿದ್ಧರಾಗಿದ್ದಾರೆ, ದೇವಾಲಯದ ಸ್ಥಳವನ್ನು ನಿರ್ಧರಿಸಲಾಗಿದೆ, ರಾಜಕೀಯ ಬೆಂಬಲವನ್ನು ಪಡೆಯಲಾಗಿದೆ, ವಿಶ್ವವು ಸೌಮ್ಯವಾಗಿದೆ. ಇನ್ನು ಪ್ರಶ್ನೆ ದಜ್ಜಾಲ್ ಯಾವಾಗ ಬರುವನೆಂದೂ ಅಲ್ಲ. ಪ್ರಶ್ನೆ ಇದು: ನಾವು ಈಗಾಗಲೇ ಆ ಕಾಲಘಟ್ಟಕ್ಕೆ ಪ್ರವೇಶಿಸಿಬಿಟ್ಟಿದ್ದೇವೆಯೇ? ಒಂದು ವೇಳೆ ಹಾಗಿದ್ದರೆ ಮುಂದಿನ ಹಂತ ಏನು? ಅದು ಹಜರತ್ ಈಸಾ ಅಲೈಹಿಸ್ಸಲಾಂ ಅವರ ಮರುಆಗಮನ. ಇಸ್ಲಾಮಿಕ್ ಹದೀಸ್ಗಳು ಮತ್ತು ಕ್ರಿಶ್ಚಿಯನ್ ಭವಿಷ್ಯವಾಣಿಗಳು ಹೇಳುವಂತೆ ಹಜ್ರತ್ ಈಸಾ ಡಮಾಸ್ಕಸ್ನ ಪೂರ್ವ ಭಾಗದಲ್ಲಿ ಒಂದು ಬಿಳಿ ಮಿನಾರದಲ್ಲಿ ಇಳಿಯುವರು. ಅವರು ಹಳದಿ ಬಟ್ಟೆಯನ್ನು ಧರಿಸಿರುವರು. ಇಬ್ಬರು ದೇವದೂತರ ರೆಕ್ಕೆಗಳ ಮೇಲೆ ಅವರ ಕೈಗಳಿರುವವು. ಅವರು ಭೂಮಿಯಲ್ಲಿ ನೀತಿ, ಸತ್ಯ, ಶಾಂತಿಯನ್ನು ಸ್ಥಾಪಿಸಲು ಬರುವರು. ಅವರು ದಜ್ಜಾಲ್ನನ್ನು ಕೊಲ್ಲುವರು. ಮಾನವೀಯತೆಯನ್ನು ಜಾತೀಯತೆ, ಶಕ್ತಿ, ಮೋಸದ ಕಗ್ಗಂಟಿನಲ್ಲಿ ಸಿಕ್ಕಿಹಾಕಿಕೊಂಡಿರುವ ಸುಳ್ಳಿನ ಸರಪಣಿಯಿಂದ ವಿಶ್ವವನ್ನು ಮುಕ್ತಗೊಳಿಸುವರು. ಅದು ವಿಶ್ವದ ಕಣ್ಣುಗಳು ತೆರೆಯಲ್ಪಡುವ ಕ್ಷಣವಾಗಿರುವುದು, ಆದರೆ ಆಗ ಎಚ್ಚರಗೊಂಡವರಿಗೆ ಮಾತ್ರ. ಪ್ರಿಯ ಸ್ನೇಹಿತರೆ, ಇಂದು ನೀವು ಈ ವಿಡಿಯೋವನ್ನು ನೋಡುವಾಗ ಇದು ಕೇವಲ ಮಾಹಿತಿ ಅಥವಾ ಸಂಶೋಧನೆಯಷ್ಟೇ ಅಲ್ಲ, ಇದು ಒಂದು ಆಧ್ಯಾತ್ಮಿಕ ಎಚ್ಚರಿಕೆ.
ಆದ್ದರಿಂದ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ, ಸಾಮಾಜಿಕ ಮಾಧ್ಯಮದಲ್ಲಿ ಹರಡಿರಿ, ಕಾಮೆಂಟ್ ಮಾಡಿ ನಿಮ್ಮ ಕಣ್ಣುಗಳು ತೆರೆದಿವೆಯೇ ಎಂದು ನಮಗೆ ತಿಳಿಯಲಿ. ವಿಶ್ವವು ಈಗ ವೇಗವಾಗಿ ಬದಲಾಗುತ್ತಿದೆ. ಕಣ್ಣು ಮುಚ್ಚಿರುವವರು ಬಹಳಷ್ಟನ್ನು ಕಳೆದುಕೊಳ್ಳಬಹುದು. ಇದು ನಿಮ್ಮ ಸಮಯ, ಚಿಂತಿಸಲು, ಎಚ್ಚರಗೊಳ್ಳಲು, ಸತ್ಯದೊಂದಿಗೆ ನಿಲ್ಲಲು. ಇನ್ಶಾ ಅಲ್ಲಾ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಮತ್ತೆ ಭೇಟಿಯಾಗುವೆವು. ಅಲ್ಲಿಯವರೆಗೆ ನಿಮ್ಮ ಸುತ್ತಲಿನವರನ್ನು, ಪ್ರೀತಿಪಾತ್ರರನ್ನು ಹೆಚ್ಚು ಕಾಳಜಿ ವಹಿಸಿ. ಅಲ್ಲಾಹ್ ನಿಮ್ಮನ್ನು ರಕ್ಷಿಸಲಿ. ಆಮೀನ್. ಅಸ್ಸಲಾಮು ಅಲೈಕುಂ ವರ್ ರಹಮತುಲ್ಲಾಹಿ ವಬರಕಾತುಹು.